TV Kannada.
ಭಾಳ ದೇವ್ರ ಹತ್ರ ಹೋದೆ, ಎಲ್ಲೋದ್ರೂ ದುಡ್ಡು ಕಳ್ಕೊಂಡೆ ಹೊರತು ಎಲ್ಲೂ ಪರಿಹಾರ ಅಂತೂ ಆಗಲಿಲ್ಲ. ಎಲ್ಲ ಹೋದೆ 10-20 ಸಾವಿರ ಲಕ್ಷಾನ್ ಗಂಟ್ಲೆ ಕಳ್ಕೊಂಡು ಈ ಸ್ಥಾನಕ್ಕೆ ಬಂದಾನೆ. ಏನು ಗೊತ್ತಿಲ್ಲ, ಹೊಟ್ಟೆ ಬಟ್ಟೆ ಕಟ್ಟೆಲ್ಲ ಹಾಳಾಗೆ ಈ ಸ್ಥಾನಕ್ಕೆ ಬಂದಿರೋದು ನಾನು. ಇವತ್ತು ಒಳ್ಳೇದಾಗೈತಿ. ಒಬ್ಬ ನಮ್ಮ ತಂಗಿ ಮದುವೆ ಆಗಲಿಲ್ಲ, ಅವಳಿಗೆ ಇಂಜಿನಿಯರ್ ಅವಳು, ಒಳ್ಳೆ ಅವಳಿಗೂ ಭಾಳ ದೋಷಗಳಿದ್ವು. ಆಮೇಲೆ ಮದುವೆ ಆಗಬಾರ್ದು ಅಂತ ತುಂಬ ಜನ ಭಾಳ ಇದು ಮಾಡ್ತಾಯಿದ್ರು. ಈ ಸ್ಥಾನಕ್ಕೆ ಬಂದು ಇವತ್ತು ಒಂದು ಒಳ್ಳೆ ವರ ಸಿಕ್ಕು ನೆಮ್ಮದಿಯಾಗಿ ಅವ್ರು government job ಬೇಕು ಅಂತ ಇಲ್ಲಿ ಬಂದ ಮೇಲೆ ಅವ್ರ ಗಂಡನಿಗೆ government job ಆಗಿ ಈಗ ಚೆನ್ನಾಗದಾಳೆ, ಗಂಡ ಹೆಂಡತಿ ಸುಖವಾಗಿದ್ದಾರೆ.
ಮನೆಯಲ್ಲಿ ಹಿರೇತನ ಅಂತಾನೂ ಇರಲಿಲ್ಲ. ಗಂಡು ಮಕ್ಕಳು, ನನ್ನ ಗಂಡನಾದರೂ ನನ್ನ ಮಾತು ಕೇಳ್ತಿರಲಿಲ್ಲ. ಈಗೆಲ್ಲ ನನಗೆ ಆರೋಗ್ಯದಲ್ಲಿ ಸಮಸ್ಯೆ ಆರಾಮಾಗಿದೆ. ಹಾಗೂ ನನ್ನ ಗಂಡ ಮಕ್ಕಳು ಎಲ್ಲರೂ ಸಂತೋಷವಾಗಿದ್ದೀವಿ. ನಮ್ಮ ಮಕ್ಕಳು ಮರಿ ಎಲ್ಲ ವಿದ್ಯಾಭ್ಯಾಸದಲ್ಲೂ ಚೆನ್ನಾಗಾಗಿದೆ. ನನಗೆ ಇಲ್ಲಿ ಬಂದಮೇಲೆ ಒಳ್ಳೆಯದಾಗಿದೆ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದ ನೋಡಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಬಿಳಿಕಿ ಪೋಸ್ಟು ಕಾನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ. ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ದಿನೇ ದಿನೇ ಪವಾಡಗಳು ನಡೆಯುತ್ತಲೇ ಇವೆ. ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರಗಳಂದು ಈ ದೇವಸ್ಥಾನದಲ್ಲಿ ಪವಾಡಗಳು ನಡೆಯುತ್ತಿವೆ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದ ನೋಡಮ್ಮ.
ನಾವು ಶಿಕಾರಿಪುರ ತಾಲೂಕು ಈಸೂರು ಗ್ರಾಮದವರು. ನಮಗೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಭಾಳ ಸಮಸ್ಯೆ, ದೊಡ್ಡ ಸಮಸ್ಯೆಗಳೆಲ್ಲ ಭಾಳ ದೇವ್ರ ಹತ್ರ ಹೋದೆ, ಎಲ್ಲೋದ್ರೂ ದುಡ್ಡು ಕಳ್ಕೊಂಡೆ ಹೊರತು ಎಲ್ಲೂ ಪರಿಹಾರ ಅಂತೂ ಆಗಲಿಲ್ಲ. ಆಮೇಲೆ ಇರೋ ಸಮಸ್ಯೆ ಏನು ಅಂತ ಯಾರೂ ಹೇಳಲ್ಲ. 10-20 ವರ್ಷ ನಡ್ಕೊಂಡ್ರೆ ಅಲ್ಲಿ ಮನೆ ಒಳಗಿರೋ ಸಮಸ್ಯೆನೇ ಹೇಳಲಿಲ್ಲ. ಆಮೇಲೆ ಅಲ್ಲಿ ನಮ್ಮ ಮನೆ ಇರೋ ಜಾಗ ಮಠ ಆಗಿತ್ತಂತೆ ಹಿಂದಿನ ಕಾಲದಲ್ಲಿ, ಅದೇನು ಅಂತಲೂ ಗೊತ್ತಾಗಲಿಲ್ಲ. ಇಲ್ಲಿ ಬಂದ ಮೇಲೆ ಅಲ್ಲಿ ಅಷ್ಟರೊಳಗೆ ನಮ್ಮ ಮನೆಗೆ ತಂದೆ ತಾಯಿ ಅಜ್ಜ ಅಜ್ಜಿ ಎಲ್ಲ ಎಷ್ಟು ದುಡಿದ್ರು ಮನೆಯೆಲ್ಲ ಹಾಳಾಗಿ ಕೊನೆಗೆ ನನಗೆ ಬಂತು. ನನಗೆ ಬೆನ್ನು ಮೂಳೆ ಹಿಡಿದು ನಾನು ಗೊತ್ತಾಗೋದಿಲ್ಲ ಫಸ್ಟಿಗೆ ಹೋಗಿ ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡೆ. ಅದೆಲ್ಲ ಮಾಡಿಸ್ಕೊಂಡು ನೆಲ ಬಿಟ್ಟು ಮ್ಯಾಕೆ ಏಳಲೇ ಇಲ್ಲ, ನನಗೆ ಬದುಕಲ್ಲ ಅನ್ನೋ ಸ್ಟೇಜ್ ಆಯ್ತು. ಆಮೇಲೆ ಯಾರೋ ಕರ್ಕೊಂಬಂದ್ರು ಹೇಳಿದ್ರಂತ ಇಲ್ಲಿ ಬಂದ್ವಿ. ಬಂದಮೇಲೆ ಆ ಮನೆಗಿರೋಳಗೆ ಸಮಸ್ಯೆ ಹೇಳ್ತಮ್ಮ ಏನು ಅಂದರೆ, ಅಲ್ಲಿ ಹಿತ್ಲ ಕಡೆ ನಮ್ಮ ತವ್ರ ಮನೆ ಹಿತ್ಲ ಕಡೆ ಒಂದು ಆಲದ ಮರ ಬೆಳೀತಾ ಇತ್ತೀಗ. ಅದ್ರ ಕೆಳಗಡೆ ಒಂದು ನಾಗಶಕ್ತಿ ಇತ್ತಂತೆ, ಹಿಂದೆಲ್ಲ ಇತ್ತಂತೆ. ಆ ಮೂರ್ತಿಗಳೆಲ್ಲ ಬೇರೆ ಕಡೆ ಇಟ್ಟಿದ್ರಂತೆ, ಅದ್ರ ಶಕ್ತಿ ಆ ಮನೆಯಲ್ಲೇ ಇತ್ತಂತ್ರಿ. ಆವಾಗ ಅದನ್ನು ಅಮ್ಮ ಬಂದಮೇಲೆ ಅಲ್ಲಿ ಹಿತ್ಲ ಹಾಲಿನ ಮರ ಹಾಲು ಬರೋ ಗಿಡ ಬೆಳೀತೈತಿ, ಅದ್ರ ಬುಡದಲ್ಲಿ ಒಂದು ನಾಗಶಕ್ತಿ ಐತಿ, ಅದ್ರ ರೂಪ ಎಲ್ಲ ಬೇರೆ ಕಡೆ ಇಟ್ಟಾರೆ, ಆ ಶಕ್ತಿ ಅಲ್ಲೇ ಐತವ. ಆ ಕಾರಣದಿಂದ ನಿಮ್ಮ ಮನೆಯೆಲ್ಲ ಈ ಥರ ಆಗಿರೋದು, ನಿಮ್ಮ ತಂದೆ ತಾಯಿ ಅಜ್ಜ ಅಜ್ಜಿ ಎಲ್ಲರೂ ಹೋದರು, ಮನೆತನೆಲ್ಲ ಹಾಳಾಗೋತು.
ಈಗ ನಿನ್ನ ಬೆನ್ಮೂಳೆ ಹಿಡ್ದಿರೋದು ಅದೇ ಅಂತಲೂ ಹೇಳ್ತಾ ಅಮ್ಮ. ಅಲ್ಲೊಂದು ನಾಗಶಕ್ತಿ ಹಳೆ ರೂಪ ತಂದು ಇಲ್ಲಿ ಇಡೋಕ್ಕಾಗಲ್ಲ, ಹೊಸ ನಾಗಶಕ್ತಿ ರೂಪ ಕಟ್ಟಿಸಿ ಪ್ರತಿಷ್ಠಾಪನೆ ಮಾಡಿ ಅದನ್ನು ಪೂಜೆ ಮಾಡ್ತಾ ಬರ್ಬೇಕು ಅಂತ ಹೇಳಿದರು. ಆಮೇಲೆ ನನಗೆ ಯಾವಾಗ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ, 3 ವರ್ಷ ಹಾಸಿಗೆಲೇ ಇದ್ದೆ. ಹಾಸಿಗೆಲೇ ನನ್ನೆಲ್ಲ ಆರೈಕೆ ಮಾಡಿದರು, ಎದ್ದು ಕೂರೋಕ್ಕೂ ಆಗ್ತಿರ್ಲಿಲ್ಲ. ಫಸ್ಟಿನ ಸಲ ಕರ್ಕೊಂಡು ನನ್ನ ಇಬ್ಬರು ಹಿಡ್ಕೊಂಡು ವಾಕರ್ ಹಿಡ್ಕೊಂಡು ಬಂದು ಈ ಅಮ್ಮನ ಮೆಟ್ಲು ಹತ್ತದಂಗೆ ನನಗೆ ಒಂದು ಏನೋ ಸಂಚಾರ, 3 ಮೆಟ್ಲು ಹತ್ತಿ ಹಂಗೆ ನಿಧಾನ ಒಳಗೆ ಬಂದೆ. ಅವತ್ತೇ ನನಗೆ ಇಲ್ಲಿ ಈ ಸ್ಥಳದಲ್ಲಿ ನನಗೆ ಒಳ್ಳೇದಾಗುತ್ತೆ, ನನಗೆ ನೆಮ್ಮದಿ ಆಗುತ್ತೆ ಅಂತ ಒಳಗೆ ಬಂದೆ. ಬಂದ ತಕ್ಷಣ ಅಮ್ಮ ಒಂದು ವಿಷಯ ಹೇಳಿದೆ, ಅಲ್ಲಿರೋದು ಪ್ರತಿಯೊಂದು ಹೇಳಿದ್ಲು. ಅವಳು ಹೇಳಿದ ಥರ ಹೇಳಿ ತಿರ್ಗಾ ವರ್ಷಕ್ಕೆ ನನ್ನಲ್ಲಿ ನಾಗಲಿಂಗ ಪ್ರತಿಷ್ಠಾಪನೆ ಮಾಡಿಸಿದೆ. ದಿನಾ ಪೂಜೆ ಮಾಡ್ತೀವಿ. ಆಮೇಲೆ ಅದು ಅದರಿಂದನೂ ಆಯಿತು. ಆಮೇಲೆ ನನಗೆ ತುಂಬ ಕಡೆಯಿಂದನೂ ಮಾಟ ಮಂತ್ರ ಇಂಥ ಸಮಸ್ಯೆನೇ ಜಾಸ್ತಿ, ಆಸ್ತಿಗೋಸ್ಕರ ನಮ್ಮನ್ನ ಒಟ್ಟು ನನ್ನಂತೂ ಈ ಭೂಮಿ ಮೇಲೆ ಇರೋಕೆ ಬಿಡಲೇಬಾರ್ದು ಅನ್ನೋ ಥರ ಕಾಡ್ತಾಯಿದ್ರು. ಪ್ರತಿ ಹೆಜ್ಜೆಗೂ ಇಲ್ಲಿರೋ ಬರೋ ಭಕ್ತರಿಗಿಂತ ಹೆಚ್ಚಿನ ಸಮಸ್ಯೆ ನಂದೇ, ಹೆಚ್ಚಿನ ನನ್ನ ಬರೋ ಒಂದು ಹೆಜ್ಜೆ ಹೆಜ್ಜೆನೂ ನೋಡೋರು ನನ್ನ ಶತ್ರುಗಳು. ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ ಅಂತ. ನಾನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ನನ್ನ ಎಲ್ಲಿ ಹೋಗ್ತಾಳೆ ಅಂತ ಫಾಲೋ ಮಾಡಿ ನೋಡ್ಕೊಂಡು ಆ ದೇವ್ರು ನನಗೆ ಮುಂದೆ ಇನ್ನೊಂದ್ಸಲ ಏನು ಹೇಳ್ದೆ ಇರೋ ಕಟ್ ಮಾಡ್ಸಿರೋರು, ಇನ್ನೊಂದ್ಸತಿ ಹೋದ್ರೆ ನಾನು ಒಳ್ಳೇದೇ ಆಗ್ತಿರಲ್ಲ, ಆ ಥರ ಮಾಡೋರು. ಈ ಅಮ್ಮನ ಸ್ಥಾನಕ್ಕೆ ಬರೋಕತ್ತಿ 3 ವರ್ಷ ತುಂಬ 4 ಬಿತ್ತು. ಇಲ್ಲಿ ಬಂದಾಗಿಂದ ಈ ಅಮ್ಮನ ಅವ್ರು ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಅವ್ರು ಈ ಸ್ಥಳ ಕಂಡಿಡಿದ್ರು, ಅವ್ರು ಏನು ಅವ್ರು ಮಾಡಿದ್ದು ಅವ್ರಿಗೆ ಆಗ್ತದೆ ಹೊರತು ನಾನಂತೂ ಅವ್ರಿಗೆ ಕೆಟ್ಟದ್ದು ಏನು ಮಾಡಲ್ಲ, ಇಲ್ಲಿ ಕೆಟ್ಟದ್ದು ಮಾಡಲ್ಲ. ಅವ್ರು ಮಾಡಿದ್ದು ಅವರೇ ಅನುಭವಿಸ್ತಿದಾರೆ. ನನಗೆ ಎದ್ದು ಓಡಾಡ್ತಿದ್ದೀನಿ, ನನಗೆ ಎಷ್ಟೋ ಸಮಸ್ಯೆ ಬಗೆಹರಿದವೆ. ನನ್ನ ಆರೋಗ್ಯದಲ್ಲಾಗಲಿ ಮನೆಯಲ್ಲಾಗಲಿ ನೆಮ್ಮದಿಯಾಗಲಾಗಲಿ ಮುಂದೆ ಆ ಸ್ಥಳನೂ ಒಂದು ದೊಡ್ಡ ಮಠ ಆಗಂಥದ್ದೈತೆ ಮಗಳೇ, ನೀನು ನೆರವೇರ್ಸ್ಕೊಂತ ಹೋಗು. ನೀನು ಅಲ್ಲಿ ಇಲ್ಲಿ ಏನು ದುಡ್ಡಿನ ಹಣಕಾಸಿಂದ ಏನಿಲ್ಲ, ಪೂಜೆ ನಾವು ಮಾಡ್ಬೇಕು. ಆ ಪೂಜೆ ಹೇಳಿದ ಪ್ರತಿಯೊಂದು ಪೂಜೆನೂ ನಾವು ನಿಷ್ಠೆಯಿಂದ ಆ ಪೂಜೆ ನಾವು ಮಾಡ್ತಾ ಬಂದರೆ ನಮ್ಮಂಥರ ಯಾರಿಲ್ಲ, ಆ ಥರ ಒಳ್ಳೆಯ ಶಕ್ತಿ ಐತಿ ಇಲ್ಲಿ. ಎಲ್ಲ ಹೋದಿ 10-20 ಸಾವಿರ ಲಕ್ಷಾನುಗಟ್ಲೆ ಕಳ್ಕೊಂಡು ಈ ಸ್ಥಾನಕ್ಕೆ ಬಂದಾನೆ. ಏನು ಗೊತ್ತಿಲ್ಲ, ಹೊಟ್ಟೆ ಬಟ್ಟೆ ಕಟ್ಟೆಲ್ಲ ಹಾಳಾಗೆ ಈ ಸ್ಥಾನಕ್ಕೆ ಬಂದಿರೋದು ನಾನು. ಈ ಬಂದ್ಮೇಲೆ ಈಗ ಒಂಚೂರು ಎಲ್ಲ ವಿಷಯದಲ್ಲೂ ನೆಮ್ಮದಿ ಐತಿ. ನನ್ನ ಮುಕ್ಕಾಲು ಭಾಗ ಅರ್ಧ ಭಾಗ ಅಂತ ನಾನು ಕ್ಲಿಯರ್ ಆಗಿದ್ದೀನಿ. ಇನ್ನು ಅರ್ಧ ಭಾಗ ಐತಿ. ನಮ್ಮವ್ವ ಕೈ ಬಿಡಲ್ಲ. ನಾನು ಇವತ್ತಿಗೂ ಇದ್ರು ನೀನೇನೋ ಸತ್ರು ನೀನೋ ಅಂತ ಆಕಿ ಪಾದನೆ ಹಿಡ್ಕೊಂಡಿರೋದು. ಬದುಕ್ಸ್ರು ನೀನೇ ಬದುಕಿಸ್ಬೇಕು, ಸಾಯಿಸ್ರು ನೀನೇ ಸಾಯಿಸ್ಬೇಕು. ಪ್ರತಿಯೊಂದು ಹೆಜ್ಜೆಗೆ ಏನು ಸಮಸ್ಯೆ ಬಂದರೂ ನನಗೆ ನಾಳೆ ಏನಾಗುತ್ತೆ ಅಂತ ನನ್ನ ಸೂಚನೆ ತೋರಿಸ್ತತೆ ಅಮ್ಮ ನನಗೆ. ನನಗೆ ಯಾರು ನಾಳೆ ಏನು ಸೂಚನೆ, ನಾಳೆ ಏನಾಗ್ಬೋದು, ಯಾರು ಮಾಡ್ತಾರೆ, ಅವ್ರ ಮುಖದಿಂದ ಹಿಡ್ದು ಅವ್ರು ಏನು ಕೆಲಸ ಮಾಡ್ತಾರೆ ಅದನ್ನು ತೋರಿಸ್ತತಿ. ಅದನ್ನೆಲ್ಲ ಹೇಳಿದ್ರೆ ಯಾರು ನಂಬಲ್ಲ. ಅದು ನನ್ನ ಮನ್ಸಿಗೆ ಗೊತ್ತು, ಆ ತಾಯಿ ಗೊತ್ತು. ಆವಾಗ ನಾನು ಈ ಥರ ಆಗೈತಿ ಅಂತ ಫೋನ್ ಮಾಡಿರಿ, ಬಂದು ಕೇಳಿದ ತಕ್ಷಣ ಅಮ್ಮ ಇಲ್ಲ ಈ ಥರ ಆಗಿದೆ, ಹಿಂಗೆ ಮಾಡ್ಬೇಕು, ಈ ಥರ ಮಾಡೋದು ನಾನು ಯಾವತ್ತೂ ಬಿಟ್ಟಿಲ್ಲ. ಅಮ್ಮ ಏನೇ ಒಂದು ಹೇಳಿದ್ರೆ ನಾನು ಯಾವತ್ತೂ ಕೆಲಸ ಬಿಟ್ಟಿಲ್ಲ, ಎಲ್ಲ ಮಾಡ್ಕೊಂತ ಬಂದನಿ. ಇವತ್ತು ಒಳ್ಳೇದಾಗೈತಿ. ಒಬ್ಬ ನಮ್ಮ ತಂಗಿ ಮದುವೆ ಆಗಲಿಲ್ಲ, ಅವಳಿಗೆ ಇಂಜಿನಿಯರ್ ಅವಳು, ಒಳ್ಳೆ ಅವಳಿಗೂ ಭಾಳ ದೋಷಗಳಿದ್ವು. ಆಮೇಲೆ ಮದುವೆ ಆಗಬಾರ್ದು ಅಂತ ತುಂಬ ಜನ ಭಾಳ ಇದು ಮಾಡ್ತಾಯಿದ್ರು. ಈ ಸ್ಥಾನಕ್ಕೆ ಬಂದು ಇವತ್ತು ಒಂದು ಒಳ್ಳೆ ವರ ಸಿಕ್ಕು ನೆಮ್ಮದಿಯಾಗಿ ಅವ್ರು government job ಬೇಕು ಅಂತ ಇಲ್ಲಿ ಬಂದ ಮೇಲೆ ಅವ್ರ ಗಂಡನಿಗೆ government job ಆಗಿ ಈಗ ಚೆನ್ನಾಗದಾಳೆ, ಗಂಡ ಹೆಂಡತಿ ಸುಖವಾಗಿದ್ದಾರೆ. ನಾನು ಉಳಿದೆಲ್ಲ ಚೆನ್ನಾಗದಾನೆ, ನನ್ನ ಮಕ್ಕಳು ನಾನು. ಇನ್ನು ಮುಂದಾಗಲಿ ಅಮ್ಮ ಏನು ಹೇಳ್ತಾ ಅದನ್ನ ಮಾಡ್ಕೊಂತ ನನ್ನ ಮನೇನೂ ಒಂದು ಮಠ ಸ್ಥಾನ ಮಾಡಿ ನಾನು ಈ ತಾಯಿ ಆ ಸ್ಥಾನ ನಡೆದ್ರು ಈ ಸ್ಥಾನದಾಗ ಈಕೆ ಏನು ಹೇಳ್ತಾಳೆ ಅದನ್ನ ಕೇಳ್ಕೊಂಡ ನಾನು ಏನಿದ್ರು ಮುಂದೆ ನೆರವೇರ್ಸೋದು. ಯಾರಿಗೆ ಏನೇ ಕಷ್ಟ ಇದ್ದರೂ ದಯವಿಟ್ಟು ದುಡ್ಡಿಲ್ಲ, ಈ ಪೂಜೆ ಒಂದಷ್ಟೇ, ನಾವು ಅವಳು ಹೇಳೋ ಪೂಜೆ ನಾವು ಮಾಡ್ಬೇಕು, ಅವ್ರು ಮಾಡಲ್ಲ ಪೂಜೆ, ನಾವು ನಮ್ಮ ಕೈಯಾರೆ ಮಾಡ್ಬೇಕು. ಅದು ಖರ್ಚು ಬಿಟ್ಟರೆ ಅವರಿಗಂತೂ ನಾವು ದುಡ್ಡು ಕೊಡಂಗಿಲ್ಲ. ದಯವಿಟ್ಟು ಯಾರಿಗೆ ಏನೇ ಸಮಸ್ಯೆ ಇದ್ದರೂ ಈ ಸ್ಥಾನಕ್ಕೆ ಬಂದರೆ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೇಳ್ರಿ. ಇಷ್ಟೊಂದು ಕೇಳ್ಕೊಂತಾನೆ. ನನಗಾಗಿದ್ದನ್ನ ಹೇಳಿದೆನೆ, ಬಂದು ನೀವು ನೂರಾರು ಜನ ಬರ್ರಿ ಇದ್ದಂಥವ್ರು, ನನ್ನಂಥ ಕಷ್ಟ ಸಾವಿರಾರು ಜನಕ್ಕೆ ಇರ್ತತಿ, ಬಂದು ಪರಿಹಾರ ಮಾಡ್ಕೇಳ್ರಿ. ಓಂ ಲಕ್ಷ್ಮೀ ನಮಃ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದ ನೋಡಮ್ಮ.
ನಾವು ಸಾತೇನಹಳ್ಳಿಯಿಂದ ಬಂದಿರಿ, ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲೆ, ಗೀತಾ ಅಂತ. ನಮಗೆ ಆರೋಗ್ಯದಲ್ಲಿ ಬಹಳ ಸಮಸ್ಯೆ ಇತ್ತು. ಗರ್ಭಕೋಶದಲ್ಲಿ ಸ್ವಲ್ಪ ಸಮಸ್ಯೆ ಬಹಳ ಕಂಡು ಬಂದಿತ್ತು. ಈ ಅಮ್ಮನವರಿಗೆ ನಡ್ಕೊಂಡ ಮೇಲೆ ಗರ್ಭಕೋಶದಲ್ಲಿ ಸಮಸ್ಯೆ ಇರೋದ್ರಿಂದ ಅವರು ಏಳಿಗೆಮ್ಮನ ತೀರ್ಥ ಅಂತ ಹಾಕಿದ್ರು. ಅದು ನನಗೆ ಈಗ ಸ್ವಲ್ಪ ಕಡಿಮೆ ಆಗಿದೆ. ಅದರಲ್ಲಿ ನಾನು ಮನೆಯ ಸಮಸ್ಯೆ ಅಂತ ಬಹಳ ಸರಿ ಬಂದ್ರೂ ನನಗೆ ಸಮಸ್ಯೆ ಇದಾಗಿದ್ದಿಲ್ಲ. ಮನೆಯಲ್ಲಿ ಹಿರೇತನ ಅಂತನೂ ಇರಲಿಲ್ಲ. ಗಂಡ್ಮಕ್ಳು, ನನ್ನ ಗಂಡನಾದರೂ ನನ್ನ ಮಾತು ಕೇಳ್ತಿರ್ಲಿಲ್ಲ. ಈಗೆಲ್ಲ ನನಗೆ ಆರೋಗ್ಯದಲ್ಲಿ ಸಮಸ್ಯೆ ಆರಾಮಾಗಿದೆ. ಹಾಗೂ ನನ್ನ ಗಂಡ ಮಕ್ಕಳು ಎಲ್ಲರೂ ಸಂತೋಷವಾಗಿದ್ದೀವಿ. ನಮ್ಮ ಮಕ್ಕಳು ಮರಿ ಎಲ್ಲ ವಿದ್ಯಾಭ್ಯಾಸದಲ್ಲೂ ಚೆನ್ನಾಗಾಗಿದೆ. ನನಗೆ ಇಲ್ಲಿ ಬಂದಮೇಲೆ ಒಳ್ಳೆಯದಾಗಿದೆ. ನೀವು ಸಹ ಈ ದೇವತೆಯನ್ನು ನಡ್ಕೊಳ್ಳಿ. ಈ ದೇವತೆ ಹತ್ರ ಬಂದಮೇಲೆ ನಿಮ್ಗೆ ಏನೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ಸಮಸ್ಯೆ ಬರಲಿ, ಧೈರ್ಯವಾಗಿ ಈ ದೇವಿಯನ್ನು ನೆನೆಸ್ಕೊಳ್ರಿ. ಯಾರೇ ಏನೇ ಒಂದು ಅಂದ್ರೂ, ಏನೇ ಒಂದು ಆಡಿದ್ರೂ ಈ ದೇವಿನ ನೆನೆಸ್ಕೊಂಡು ದಿನಾ ರಾತ್ರಿ ನಿದ್ದೆ ಮಾಡಿ, ನಿಮಗೆ ಶಾಂತಿ ನೆಮ್ಮದಿ ದೊರಕುತ್ತೆ. ನಿಮಗೆ ಏನೇ ಒಂದು ಸಮಸ್ಯೆ ಬರಲಿ, ಮನೆಯ ಸಮಸ್ಯೆ ಬರಲಿ, ಹಣಕಾಸಿನ ಸಮಸ್ಯೆ ಬರಲಿ, ಎಲ್ಲ ಲಕ್ಷ್ಮೀ ದೇವಿಯು ನಿಮಗೆ ನಡೆಸ್ಕೊಡ್ತಾಳ. ನೀವು ಯೂಟ್ಯೂಬ್ ಚಾನೆಲನ್ನು ನೋಡಿ ಈ ದೇವಿಯ ಪ್ರತಿಷ್ಠಾಪನೆ ಮಾಡಿದ್ದನ್ನು ಈ ಸ್ವಾಮಿಗಳು ಹೇಳಿದ್ದಾರೆ. ಈ ದೇವಸ್ಥಾನ ಸ್ವಾಮಿಗಳು ಅವಳು ಹೇಗೆ ಅವತಾರ ತಾಳಿದ್ಲು, ಅವಳು ಹೇಗೆ ಪ್ರತಿಷ್ಠಾಪನೆ ಆದ್ಲು. ನಾವು ಎಲ್ಲ ಕಡೆಗೂ ಹೋಗ್ತೀವಿ, ಅವ್ರು ಕೇಳ್ತಾರೆ, 10,000 ಕೇಳ್ತಾರೆ, 20,000 ಕೇಳ್ತಾರೆ. ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಅದು ಆಗಿನ ಮಟ್ಟಿಗೆ ಅಷ್ಟೇ. ಅವ್ರೇನು ಮಾಡ್ತಾರೆ, ಮಾಟ ಮಂತ್ರ ಮಾಡ್ತಾರೆ. ಕೆಲವೊಂದು ಪ್ರಾಬ್ಲಮ್ಗಳ ದೋಷ ಪರಿಹಾರ ಆಗೋಲ್ಲ ಅದು ಆಗಿನ ಮಟ್ಟಿಗಷ್ಟೇ. 8 ದಿನದ ಮೇಲೆ ಮತ್ತು ನಮ್ಮ ಮನೇಲಿ ಕಿರಿಕಿರಿನೇ ಉಂಟಾಗುತ್ತೆ ಹೊರತು ಸಮಸ್ಯೆ ಅನ್ನೋದು ಬಗೆಹರಿಯಲ್ಲ. ಸಮಸ್ಯೆ ಅನ್ನೋದು ಬಗೆಹರಿಬೇಕು ಅಂದರೆ ಎಲ್ಲಿ ದೇವಿ ನೆಲೆಸಿರ್ತಾಳೋ ಆ ದೇವಸ್ಥಾನಕ್ಕೆ ಬಂದು ನಿಮ್ಮ ಸಮಸ್ಯೆಯನ್ನು ಸಾಲ್ವ್ ಮಾಡ್ಕೊಳ್ರಿ. ಬೋರಿನ ಪ್ರಾಬ್ಲಮ್ ಆಗಲಿ, ಮನೆ ಸಮಸ್ಯೆ ಆಗಲಿ, ಗಂಡ ಹೆಂಡತಿ ಜಗಳ ಆಗಲಿ, ವಿದ್ಯಾಭ್ಯಾಸದ್ದಾಗಲಿ, ಈ ದೇವಸ್ಥಾನದಲ್ಲಿ ಮಕ್ಕಳಿಗೆ ವಿದ್ಯೆ ಇಲ್ಲ ಅಂದರೆ ಒಂದು ಪಾರಾತದೊಳಗೆ ಒಂದು ಅಕ್ಕಿಯನ್ನು ಹಾಕಿ ಮಕ್ಕಳಿಗೆ ವಿದ್ಯಾಭ್ಯಾಸದ ದಾರಿಯನ್ನು ಮಾಡಿಕೊಡ್ತಾರೆ. ನಮಗೆ ಊಟಕ್ಕೆ ವ್ಯವಸ್ಥೆನೂ ಮಾಡಿಕೊಡ್ತಾರೆ. ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿನೂ ಕೊಡಿಸ್ತಾರೆ. ಈ ದೇವಸ್ಥಾನದ ಪರವಾಗಿ ಹೇಳಬೇಕು ಅಂದರೆ ಸಾಕಷ್ಟು ಜನ ಎಷ್ಟೇ ಪ್ರಾಬ್ಲಮ್ ಅಂತ ಬಂದ್ರೂ ಆ ದೇವಿನ ನೆನೆಸ್ಕೊಳ್ರಿ. ನೆನೆಸ್ಕೊಂಡು ಒಂದು ತುತ್ತು ಊಟ ಮಾಡಿ. ರಾತ್ರಿ ಮಲಗುವಾಗ ಏಳುವಾಗ ದೇವಿ ನೆನೆಸ್ಕೊಂಡ್ರೆ ನಮಗೊಂದು ತುತ್ತನ್ನ. ಯಾರ ಮನೇಲಿ ಹಣಕಾಸಿನ ಸಮಸ್ಯೆ ಇಲ್ಲ, ನಮಗೆ ಎಲ್ಲರಿಗೂ ಬೇಕು ಲಕ್ಷ್ಮಿ ಅನ್ನೋದು ಮುಖ್ಯವಾಗಿ ಬೇಕು. ಯಾವುದೇ ಒಂದು ಕೆಲಸ ಕಾರ್ಯ ಮಾಡೋದಾದ್ರೂ ಲಕ್ಷ್ಮೀ ದೇವಿ ಬೇಕು. ಲಕ್ಷ್ಮೀ ದೇವಿ ಇಲ್ಲ ಅಂದರೆ ನಾವು ಏನೊಂದು ಮುಂದುವರಿಯೋಕ್ಕಾಗಲ್ಲ. ನಾವು ಎಷ್ಟೇ ಸಮಸ್ಯೆಗಳು ಬಂದ್ರೂ ನಾವು ಲಕ್ಷ್ಮಿನೇ ಬೇಕು. ದಿನನಿತ್ಯ ನಾವು ಏನೋ ಒಂದು ಸಮಾನ ಬಟ್ಟೆ ಬರೇ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನೇ ಒಂದು ಖರೀದಿ ಮಾಡಬೇಕು ಅಂದ್ರೆ ಲಕ್ಷ್ಮಿನೇ ಬೇಕು. ಮೇನ್ ಲಕ್ಷ್ಮಿನೇ ನಮಗಿರೋದು ಜೀವನದಲ್ಲಿ. ಆ ಲಕ್ಷ್ಮಿ ಒಂದು ನಮ್ಮ ಕೈಲಿ ನೆಲೆ ಹತ್ತಿ ನಿಂತು ಎಲ್ಲ ಥರದಿಂದನೂ ನಡೆಸ್ಕೊಟ್ಲು ಅಂದ್ರೆ ಎಲ್ಲರಿಗೂ ಆ ಲಕ್ಷ್ಮೀ ದೇವಿ ಇದ್ದೇ ಇರುತ್ತಾಳೆ. ಅದನ್ನು ನೀವು ನಂಬಿ ಈ ದೇವಿ ಹತ್ರ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಬರ್ರಿ. ಭಾಳ ಜನ ಒಳ್ಳೇದಾಗಿದೆ, ನನಗೂ ಸಾಕಷ್ಟು ಒಳ್ಳೇದಾಗಿದೆ. ನನ್ನ ಜೀವನದಲ್ಲಿ ಬಹಳ ಕಷ್ಟ ಇದೆ, ಆದ್ರೂ ನಾನು ಈ ದೇವಿನೇ ನೆನೆಸ್ಕೊಂಡು ದಿನ ಬೆಳಕರೆದ್ರೆ ಒಂದು ತುತ್ತು ಊಟ ಮಾಡೋದು ಅದೇ. ಅದನ್ನ ಹಾಗೇನೆ ನಾನು ಈ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಇಲ್ಲಿ ನಡೀತಾ ಇರುತ್ತೆ. ಎಲ್ಲರಿಗೂ ಭಕ್ತರಲ್ಲಿ ಕೇಳ್ಕೊಳ್ಳೋದು ಏನಂದರೆ, ಎಲ್ಲರೂ ಈ ಲಕ್ಷ್ಮೀ ದೇವಿ ಹತ್ರನೇ ಬಂದು ಎಲ್ಲ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ. ಮಾಟ ಮಂತ್ರ ಯಾವುದೇ ಹತ್ರ ಹೋಗಬೇಡಿ, ಅದು ಒಂದು ವಾರದ ಮಟ್ಟಿಗೆ ಅಂತ ಹೇಳ್ತೀನಿ. ಈ ದೇವಿ ಇದ್ದಾಳಲ್ಲ ಶಾಶ್ವತ ನಮ್ಮ ಜೀವನದಲ್ಲಿ ಇರಬೇಕು ಅಂದರೆ ನೀವು ಎಲ್ಲರೂ ಲಕ್ಷ್ಮೀ ದೇವಿನೇ ನಂಬಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ತೇನೆ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದ ನೋಡಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಕಾನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಪವಾಡಗಳನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.